Hi friends, welcome back to my YouTube channel. ನಾನು ನಿಮ್ಮ Arsikere Arun ಮಾತಾಡ್ತಿರೋದು. ಇವತ್ತು ನನ್ನ ಗೆಳೆಯನ ಜೊತೆ ಎಲೆಕ್ಟ್ರಾನಿಕ್ ಸಿಟಿಲಿ ಇರ್ತಕ್ಕಂಥ ನ್ಯೂ E city empire ಮಾಲ್ಗೆ shopping ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ವೀಕ್ ನಮ್ಮ ಗೆಳೆಯ ಊರಿಗೆ ಹೋಗೋದ್ರಿಂದ ಏನಾದ್ರು ಶಾಪಿಂಗ್ ಮಾಡೋಣ ಬಾ ಅಂತ ಕರೆದ. ಅದಕ್ಕೆ ಜಸ್ಟ್ ಇಬ್ಬರು ಇವಾಗ ಹೊರಟಿದ್ದೀವಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಬೆಲ್ ಐಕಾನ್ ಮಾಡಿ ಕ್ಲಿಕ್ ಮಾಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ, ಮಾಲಲ್ಲಿ ಮೀಟ್ ಆಗೋಣ. ಓಕೆ, ಫೈನಲಿ ಮಾಲಿಗೆ ಎಂಟ್ರಿ ಆದವು. ಜಸ್ಟ್ ಇವಾಗ ಬೇಸ್ಮೆಂಟಿಂದ ಗ್ರೌಂಡ್ ಫ್ಲೋರಿಗೆ ಹೋಗ್ತಾ ಇದ್ದೀವಿ. ಮಾಲು ನೋಡೋಕ್ಕೆ ತುಂಬ ಚೆನ್ನಾಗಿದೆ ಒಳಗಡೆ. ನಾವು ಟೂ ಟೈಮ್ಸ್ ಆಲ್ರೆಡಿ ವಿಸಿಟ್ ಕೊಟ್ಟಿದ್ದು. ಇದು ಮೂರನೇ ಟೈಮ್ ನನ್ನ ಗೆಳೆಯನ ಜೊತೆ ಗೆಳೆಯನ ಜೊತೆ ಫಸ್ಟ್ ಟೈಮ್ ಬರ್ತಾ ಇರೋದು. ನೋಡಿ ಫ್ರೆಂಡ್, ಗ್ರೌಂಡ್ ಫ್ಲೋರಲ್ಲಿ ಎಂಟ್ರಿ ಆದವು. ತುಂಬ ಚೆನ್ನಾಗಿದೆ ಮಾಲ್ ಒಳಗಡೆ. ಒಳ್ಳೆ ಲೈಟಿಂಗ್ಸ್, ಕಲರ್ಫುಲ್ಲಾಗಿ ಕಾಣುತ್ತೆ. ನಮ್ಮ ಗೆಳೆಯ ಒಳ್ಳೆ ಡಾನ್ ಥರ ಬರ್ತಾ ಇದ್ದಾನೆ, ರೌಡಿ ಇದ್ದಂಗೆ ಇದ್ದಾನೆ ನೋಡೋಕ್ಕೆ. ಆದರೆ ಮನಸ್ಸು ಮಾತ್ರ ತುಂಬ ಹೂವು ಇದ್ದಂಗೆ. ನೋಡಿ ಸ್ನೇಹಿತರೆ, ಹೇಗಿದೆ ಮಾಲ್ ಒಳಗಡೆ ಎಲ್ಲ ಸೂಪರ್ ಕಲರ್ಫುಲ್ ಆಗಿದೆ. ನಾವು ಮಾರ್ನಿಂಗ್ ಟೆನ್ ತರ್ಟಿಗೆ ಬಂದಿದ್ದರಿಂದ ಜನ ತುಂಬ ಕಡಿಮೆ ಇದ್ದಾರೆ. ಈವ್ನಿಂಗ್ ಟೈಮ್ ಬಂದರೆ ಫುಲ್ ಹೌಸ್ಫುಲ್ ಆಗಿಬಿಡುತ್ತೆ. ನೋಡಿ ಎಷ್ಟೇ ಟೋಟಲಿ ಫೋರ್ತ್ ಫಿಫ್ತ್ ಫ್ಲೋರ್ ಇದೆ ಮಾಲು. ಒಂದೊಂದು ಫ್ಲೋರು ಹಂಗೆ ನಿಮಗೆ ತೋರಿಸ್ಕೊಂಡು ತೋರಿಸ್ಕೊಂಡು ಹೋಗ್ತೀವಿ ಬನ್ನಿ ಸ್ನೇಹಿತರೆ. ಎಲ್ಲ ತುಂಬ ಎಕ್ಸ್ಪೆನ್ಸಿವ್ ರೇಟ್ಸ್ ಎಲ್ಲ ಇಲ್ಲಿ. ಗೊತ್ತು, ಮಾಲ್ ಅಂದರೆ ಎಲ್ಲ ಎಕ್ಸ್ಪೆನ್ಸಿವ್, ಏನು ಮಾಡೋಕ್ಕಾಗಲ್ಲ. ಅವರು ರೆಂಟ್ ಕಟ್ಟಬೇಕು, ಎಲ್ಲ ಥರ ರೇಟ್ ಇರುತ್ತೆ ಇಲ್ಲಿ ಅವ್ರಿಗೂ. ಫಸ್ಟ್ ಫ್ಲೋರ್ಗೆ ಎಂಟ್ರಿ ಆಗ್ತಾಯಿದ್ದೀವಿ. ನೋಡಿ ಫ್ರೆಂಡ್ಸ್, ಈಗ ಫಸ್ಟ್ ಫ್ಲೋರು ತುಂಬ ಚೆನ್ನಾಗಿದೆ ಮಾಲು. ಹಾಗೆ ಎಲ್ಲ ಒಂದು ರೌಂಡ್ ವಿಸಿಟ್ ಕೊಟ್ಕೊಂಡು ಓಡಾಡ್ತಾ ಇದ್ದೀವಿ. ನಮ್ಮ ಗೆಳೆಯ ಹೇಳ್ತಾ ಏನು ತಗೊಳ್ಳೋಣ ಗೆಳೆಯ ಅಂದ. ಸರಿ, ನಿನಗೇನು ಬೇಕು ತಗೊಳಪ್ಪ, ಊರಿಗೆ ಹೋಗ್ತಾ ಇದೆಯಾ, ಏನು ಶಾಪಿಂಗ್ ಮಾಡ್ತೀಯ ಮಾಡು ಅಂದ. ಫಸ್ಟೆಲ್ಲ ಮಾಲ್ ಒಂದು ರೌಂಡ್ ನೋಡ್ಬಿಡೋಣ ಬಾ ಗೆಳೆಯ, ಆಮೇಲೆ ಶಾಪಿಂಗ್ ಮಾಡೋಣ ಅಂದ. ಸರಿ ಓಕೆ ನಡಿ ಗುರು, ನೀನು ಹೇಳ್ದಂಗೆ ಆಗಲಿ ಅಂತ ಹೊರಟು. ಹಾಗೆ ಎಲ್ಲ ಓಡಾಡ್ಕೊಂಡು ಒಂದು ರೌಂಡ್ ಹೊಡಿತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಇವಾಗ ಫಸ್ಟ್ ಫ್ಲೋರಲ್ಲಿದ್ದೀವಿ. ಇಲ್ಲಿ ನೋಡಿದ್ರೆ ಬರೀ ಬಟ್ಟೆ, ವಾಚ್, ಮೊಬೈಲ್ಸ್, ಶೂ ಇವೇ ಶಾಪ್ಗಳಿದೆ ಮಾಲಲ್ಲಿ. ಇಲ್ಲಿ ನೋಡಿದ್ರೆ ಲೈಟಿಂಗ್ಸು ವಿಜೃಂಭಿಸ್ತಾ ಇದೆ ಹಂಗೇನೆ. ಫೈನಲಿ ಒಂದು ಬಟ್ಟೆ ಶಾಪಲ್ಲಿ ಬಂದು ಒಳಗಡೆ ನೋಡೋಕ್ಕೆಲ್ಲ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಬಟ್ಟೆಗಳು, ರೇಟು ಅದೇ ಥರ ಇದೆ. ಜಸ್ಟ್ ಟೀ ಶರ್ಟ್ಸ್ ಎಲ್ಲ ನೋಡೋದು ಸಿಕ್ಸ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಇದೆ. ಪ್ಯಾಂಟ್ಸು ಅಷ್ಟೇ ತೌಸಂಡ್ ರುಪೀಸ್ ಇದೆ, ಟೂ ತೌಸಂಡ್ ಇದೆ. ಕ್ವಾಲಿ ಕ್ವಾಲಿಟಿ ಮೇಲೆ ರೇಟ್ ಇದೆ.
ಹಿಂಗೆಲ್ಲ ಒಂದು ರೌಂಡ್ ಹಾಕೋದು. ಇಷ್ಟೊತ್ತಿಗೆ ಮತ್ತೆ ಮೇಲೆ ಹೋಗೋಣ ಬಾ ಅಂತ ಗೆಳೆಯ ಕರ್ಕೊಂಡು ಹೋದ. ಸೆಕೆಂಡ್ ಫ್ಲೋರ್ಗೆ ಎಂಟ್ರಿ ಆಗ್ತಾಯಿದ್ದೀವಿ ಇವಾಗ. ಕಳ್ಳ ಬಂದಂಗೆ ನೋಡ್ದಂಗೆ ನೋಡ್ತಾ ಇದ್ದ ನಮ್ಮ ಗೆಳೆಯ ಹಿಂದೆ ಹಿಂದೆ ಕುತ್ಕೊಂಡು. ಗೆಳೆಯ ಕೇಳ್ತಾ ಇದ್ದ, ಏನು ಗೆಳೆಯ ಬರೀ ಎಲ್ಲ ಬಟ್ಟೆಗಳು ಶೂಸ್ ಶಾಪ್ ಇದ್ದಾವೆ, ತಿನ್ನೋಕ್ಕೇನು ಇಲ್ವಾ ಅಂದ. ಇದೇ ಬಾ ಗೆಳೆಯ, ಐದನೇ ಫ್ಲೋರಿಗಿದೆ ತೋರಿಸ್ತೀನಿ ನಾನು ಅಂತ ಹೋಗ್ತಾ ಇದ್ದು. ಇವಾಗ ಸೆಕೆಂಡ್ ಫ್ಲೋರಲ್ಲಿ ಹಂಗೆ ನೋಡ್ಕೊಂಡು ಹೋದು. ನೋಡಿ ಫ್ರೆಂಡ್ಸ್, ಸೆಕೆಂಡ್ ಫ್ಲೋರ್ ಹೇಗಿದೆ ಅಂತ, ಲೈಟಿಂಗ್ಸ್ ಎಲ್ಲ ಹೇಗಿದೆ. ಮೇಲಿಂದ ನೋಡೋಕ್ಕೆ ಕೆಳಗಡೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಮಾಲು. ಇನ್ನು ಮೇಲೆ ಹೋಗ್ತಾ ಹೋಗ್ತಾ ಎಷ್ಟು ಚೆನ್ನಾಗಿದೆ ತೋರಿಸ್ತೀವಿ ಎಲ್ಲ ಬನ್ನಿ. ಗೆಳೆಯ ಹೇಳ್ತಾ ಇದ್ದ, ನಮಗೆ ಸಿಗೋದು ನಲ್ವತ್ತು ಸಾವಿರ ಸ್ಯಾಲ್ರಿ, ಇಲ್ಲಿ ಹೆಂಗಪ್ಪ ನಾವು ಪರ್ಚೇಸ್ ಮಾಡೋದಂದ. ಪರ್ಚೇಸ್ ಮಾಡೋಕ್ಕಾಗಿಲ್ಲ ಅಂದರೆ ಏನು ಗುರು, ನೋಡ್ಕೊಂಡು ಹೋಗೋಕೆ ಏನು ದುಡ್ಡು ಕೊಡಬೇಕಾಗಿಲ್ಲ, ಬಂದು ಒನ್ ಡೇ ಟೈಮ್ ಪಾಸ್ ಮಾಡ್ಕೊಂಡು ಆರಾಮಾಗಿ ಹೋಗ್ಬೋದು ಅಂತ ಹೇಳ್ತಾ ಇದ್ದೆ. ನೋಡೋಕ್ಕೇನು ದುಡ್ಡು ಕೊಡೋಂಗಿಲ್ಲ, ಯಾರು ಬೇಕಾದ್ರೂ ಬಂದು ನೋಡ್ಬೋದು. ಆರಾಮಾಗಿ ಒಂದು ಹಾಫ್ ಡೇ ಒಳ್ಳೆ ಟೈಮ್ ಪಾಸ್ ಆಗುತ್ತೆ ಮಾಲ್ಗಳಿಗೆ ಬಂದರೆ, ಸಂಡೇ ಇರೋದ್ರಿಂದ. ಸೆಕೆಂಡ್ ಫ್ಲೋರ್ ಆಯ್ತು, ಇವಾಗ ಥರ್ಡ್ ಫ್ಲೋರಲ್ಲಿ ಏನಿದೆ ನೋಡೋಣ ಅಂತ ಕರ್ ಕರೆದ ಗೆಳೆಯ. ಸರಿ ಹೋಗೋಣ ಬಾ ಅಂತ ಮೇಲೆ ಹೊರಟು. ಫೈನಲಿ ಥರ್ಡ್ ಫ್ಲೋರ್ಗೂ ಎಂಟ್ರಿ ಆದವು. ಸೇಮ್ ಥರ್ಡ್ ಫ್ಲೋರಲ್ಲಿ ಅಷ್ಟೇ ಎಲ್ಲ ಬಟ್ಟೆಗಳು, ಶೂಸ್, ಮೊಬೈಲ್ಸ್, ಲ್ಯಾಪ್ಟಾಪ್ಸ್ ಎಲ್ಲ ಇದೇ ಇದೆ. ಹಾಗೆ ಥರ್ಡ್ ಫ್ಲೋರು ಎಲ್ಲ ಒಂದು ರೌಂಡ್ ಹಾಕಿದ್ದು. ಆಮೇಲೆ ಮುಂದೆ ಬರ್ತಾ ಹಂಗೇನೆ ನೋಡೋದು, ಫುಲ್ ಗೇಮಿಂಗ್ ಇತ್ತು. ಸರಿ ಬಾ ಗೆಳೆಯ, ಗೇಮ್ ಏನಾರು ಇದ್ದರೆ ನೋಡೋಣ ಆಡೋಣ ಅಂತ ಹೋದು. ಗೇಮ್ ಆಡೋಕ್ಕೂ ತುಂಬ ಎಲ್ಲ ಎಕ್ಸ್ಪೆನ್ಸಿವ್ ರೇಟ್ಸ್ ಇತ್ತು. ಸುಮ್ಮನೆ ಹಂಗೆ ಎಲ್ಲ ಒಂದು ರೌಂಡ್ ಹೊಡ್ಕೊಂಡು ಒಳಗಡೆ ನೋಡ್ಕೊಂಡು ಬಂದು. ನೋಡಿ ಫ್ರೆಂಡ್ಸ್, ಎಲ್ಲ ಗೇಮ್ಸ್ ಹೇಗಿದೆ ಅಂತ. ಫುಲ್ಲು ಈ ಫ್ಲೋರಲ್ಲಿ ಅರ್ಧ ಫ್ಲೋರೆಲ್ಲ ಗೇಮಿಂಗೇ ಇಟ್ಟಿದ್ದಾರೆ. ಎಲ್ಲ ಚಿಲ್ಡ್ರನ್ಸ್ ಕಿಡ್ಸ್ಗಳೆಲ್ಲ ಬಂದರೆ ಟೈಮ್ ಪಾಸ್ ಮಾಡಲಿ ಅಂತ ಚೆನ್ನಾಗಿ ಎಲ್ಲ ಒಳ್ಳೆ ಗೇಮಿಂಗ್ ಕೊಟ್ಟಿದ್ದಾರೆ. ನಾವು ಎಲ್ಲ ಹಂಗೆ ಒಂದು ರೌಂಡ್ ನೋಡಿಕೊಂಡು ಏನೇನು ಗೇಮ್ಸ್ ಇದೆ ಅಂತ ಎಲ್ಲ ಹಂಗೆ ಟೈಮ್ ಪಾಸ್ ಮಾಡ್ಕೊಂಡು ಬಂದು ಒಂದು ರೌಂಡ್ ಹಾಕ್ಕೊಂಡು. ನೋಡಿ ಫ್ರೆಂಡ್ಸ್, ಎಲ್ಲ ಫುಲ್ ಗೇಮಿಂಗ್ ಫ್ಲೋರ್ ಇದು. ಫುಲ್ ಎಲ್ಲ ಹುಡುಗರು ಗೇಮ್ ಆಡ್ತಾ ಇದ್ದಾರೆ. ನಾವು ಎಲ್ಲ ಹಂಗೆ ಒಂದು ರೌಂಡ್ ಹಾಕ್ಕೊಂಡು ನೋಡ್ಕೊಂಡು ಬಂದು ಎಲ್ಲ ತುಂಬ ಜನ ಗೇಮ್ ಆಡಿ ಕೂತ್ಕೊಂಡು ರೆಸ್ಟ್ ಮಾಡ್ತಾ ಇದ್ದಾರೆ.
ನಾವು ಫುಲ್ ಮೂರು ಫ್ಲೋರ್ ರೌಂಡ್ ಹೊಡೆದು ಫುಲ್ ಟಯರ್ಡ್ ಆಗಿತ್ತು. ಹಾಗೆ ಒಂದು ಟೂ ಮಿನಿಟ್ಸ್ ರೆಸ್ಟ್ ಮಾಡೋದು ಕೂತ್ಕೊಂಡು. ಫೈನಲಿ ಇವಾಗ ಲಾಸ್ಟ್ ಫ್ಲೋರ್ ಎಂಟ್ರಿ ಆಗ್ತಾಯಿದ್ದೀವಿ. ಈ ಫ್ಲೋರ್ ಎಲ್ಲ ಫುಲ್ಲು ಕ್ಯಾಂಟೀನೇ, ಏನು ಬೇಕಾ ತಿನ್ಬೋದು ಇಲ್ಲಿ. ನಮ್ಮ ಗೆಳೆಯ ಹೇಳ್ತಾ ಇದ್ದ, ಹೊಟ್ಟೆ ತುಂಬ ಊಟ ಕೊಡಿಸ್ಬಿಡು ಗೆಳೆಯ, ಊಟ ಮಾಡೋಣ ಅಂದ. ಇಲ್ಲಿ ಊಟ ಎಲ್ಲ ಸಿಗಲ್ಲ ಗುರು, ಓನ್ಲಿ ಇಲ್ಲೆಲ್ಲ ಚೈನೀಸ್, ನಾರ್ತ್ ಇಂಡಿಯನ್ಸ್ ಅಷ್ಟೇ ಫುಡ್ಡು. ಪಿಜ್ಜಾ, ಬರ್ಗರ್, ನೂಡಲ್ಸ್ ಇಷ್ಟೇ ಸಿಗೋದು. ಏನು ತಿಂತೀಯ ತಿನ್ಬಾ ಅಂತ ಕರೆದು. ಸರಿ, ಹಂಗೆ ನೋಡ್ಕೊಂಡು ಹೋದು ಒಂದೊಂದೇ ಕ್ಯಾಂಟೀನ್ ಹೋಗ್ತಾ ಹೋಗ್ತಾ. ಮೇಲ್ಗಡೆ ತುಂಬ ಸೀಟ್ ಇರೋದ್ರಿಂದ ಬಿಸಿಲು ಹಂಗೆ ಹೊಡಿತಾ ಇತ್ತು ಶಾಖ. ಅವು ಗೆಳೆಯ ಐಸ್ ಕ್ರೀಮ್ ತಿನ್ನೋಣ ಬಾ ಅಂತ ಕರೆದ. ಐಸ್ ಕ್ರೀಮ್ ತಿನ್ನೋಣ ಅಂತ ಒಂದು ಶಾಪಿಗೆ ಹೋದರೆ ಟೆನ್ ರುಪೀಸ್ ಕಪ್ ಐಸ್ಗೆ ಹಂಡ್ರೆಡ್ ರುಪೀಸ್ ಇತ್ತು ರೇಟು. ತುಂಬ ಎಕ್ಸ್ಪೆನ್ಸಿವ್ ಇದೆ, ಬೇಡ ಗೆಳೆಯ ಅಂತ ಹೇಳಿ ಮತ್ತೆ ಇನ್ನು ನೆಕ್ಸ್ಟ್ ಈ ಶಾಪ್ ನೋಡೋಣ ಅಂತ ಮುಂದೆ ಹೋದವು. ಹಾಗೆ ನೋಡ್ಕೊಂಡು ಇಬ್ಬರು ಮುಂದೆ ಹೋದವು. ಅಷ್ಟೊತ್ತಿಗೆ ನಮ್ಮ ಗೆಳೆಯ ಫೋನಲ್ಲಿ ಬ್ಯುಸಿ ಆಗಿಬಿಟ್ಟ. ಸರಿ, ಹಂಗೆ ನಾನು ಮುಂದೆ ನೋಡ್ಕೊಂಡು ಬಂದರೆ ಒಂದು ಬರ್ಗರ್ ಶಾಪ್ ಬಂತು. ರೇಟೆಲ್ಲ ನೋಡಿದು ಜಸ್ಟ್ ಸೆವೆಂಟಿ ನೈನ್ಗೆ ಟೂ ವೆಜ್ ಬರ್ಗರ್ ಅಂತ ಇತ್ತು. ಸರಿ, ಇದನ್ನೇ ಒಂದ್ಸಲ ಆರ್ಡ್ರ್ ಮಾಡಿ ಟೇಸ್ಟ್ ನೋಡೋಣ ಹೆಂಗಿದೆ ಅಂತ ನಮ್ಮ ಗೆಳೆಯನಿಗೆ ಹೇಳಿದೆ. ಸರಿ ಗೆಳೆಯ ಸರಿ ಹೋಗಿ ಕೌಂಟ್ರಲ್ಲಿ ಹೋಗಿ ಸರ್ ಎರಡು ಬರ್ಗರ್ ಕೊಡಿ ಅಂತ ಕೇಳ್ದ. ಸರ್ ಅವರು ಈ ಇಲ್ಲೆಲ್ಲ ಡೈರೆಕ್ಟ್ ಕೊಡಲ್ಲ ಸರ್, ಅಲ್ಲಿ ಸಿಸ್ಟಮ್ ಇದೆ, ಅಲ್ಲಿ ಪೇ ಮಾಡಿಬಿಟ್ಟು ಟೋಕನ್ ತಗೊಂಬರ್ರಿ ಅಂದರು. ಸರಿ, ಆಮೇಲೆ ಹೋಗಿ ಅಲ್ಲೇ ಸಿಸ್ಟಮಲ್ಲಿ ಎಲ್ಲ ಪೇ ಮಾಡ್ದು ನೋಡಿ ಏನೇನು ಬೇಕಂತ ಚೂಸ್ ಮಾಡಿ ಜಸ್ಟ್ ಫೈನಲಿ ಆರ್ಡ್ರ್ ಮಾಡಿ ಕುತ್ಕೊಂಡು ಬರೋಕ್ಕಿನ್ನೂ ಫೈವ್ ಮಿನಿಟ್ಸ್ ಟೈಮ್ ಆಗುತ್ತೆ ಅಂದರು. ಹಾಗೆ ಕುತ್ಕೊಂಡು ಕಷ್ಟ ಸುಖ ಮಾತಾಡ್ಕೊಂಡು ಕೂತಿದ್ದು. ಫೈನಲಿ ಬರ್ಗರ್ ಕೂಡ ರೆಡಿ ಆಯಿತು. ಗೆಳೆಯ ಎತ್ಕೊಂಡು ಬಂದ. ಬರ್ಗರ್ ಜೊತೆಗೆ ಏನೋ ಕೂಲ್ ಡ್ರಿಂಕ್ಸ್ ತಂದಾನೆ ಅಂದರೆ ವಾಟ್ರ್ ಹಾಕ್ಕೊಂಡು ಬಂದಾನೆ ಗ್ಲಾಸಲ್ಲಿ. ಕೇಳಿದ್ರೆ ಕೂಲ್ ಡ್ರಿಂಕ್ಸ್ ಎಲ್ಲ ನೂರು ರೂಪಾಯಿ ಹೇಳ್ತಾರೆ ಗೆಳೆಯ ಒಂದು ಬಾಟ್ಲು, ಅದಕ್ಕೆ ವಾಟ್ರನ್ನೇ ಕುಡಿದ್ಬಿಟ್ಟು ಹೋಗೋಣ ಅಂದ. ಸರಿ ಓಕೆ, ಯಾವುದೋ ಒಂದು ಬಿಡು ಗುರು ಪರವಾಗಿಲ್ಲ ಅಂತ ಹೇಳಿ ಇಬ್ಬರು ಬರ್ಗರ್ ಓಪನ್ ಮಾಡ್ದು. ಟೇಸ್ಟ್ ಹೇಗಿದೆ ನೋಡೋಣ ಅಂತ ತೆಗೆದು ಗೆಳೆಯನ ಕೇಳಿದೆ, ಹೆಂಗಿದೆಯಪ್ಪ ಟೇಸ್ಟ್ ಅಂದೆ. ಸೂಪರಾಗಿದೆ ಅಂತ ಅಂದ ಟೇಸ್ಟು. ಸರಿ, ಆಮೇಲೆ ನಾನು ನೋಡೋಣ ಅಂತ ಟೇಸ್ಟು ತಿಂದು ನೋಡ್ದು. ಟೇಸ್ಟ್ ತುಂಬ ಚೆನ್ನಾಗಿದೆ. ಜಸ್ಟ್ ಸೆವೆಂಟಿ ನೈನ್ಗೆ ಟೂ ಬರ್ಗರ್ ಕೊಡ್ಬೋದು, ಏನು ಲಾಸ್ ಇಲ್ಲ. ನೀವು ಒಂದು ಟೈಮ್ ಬಂದರೆ ಟೇಸ್ಟ್ ಮಾಡಿ ನೋಡಿ ಹಾಗೆ ಅಲ್ಲಲ್ಲಿ. ತುಂಬ ಚೆನ್ನಾಗಿತ್ತು ಬರ್ಗರ್ ಕೂಡ, ಬಿಸಿ ಬಿಸಿಯಾಗಿತ್ತು. ಸಾಸ್ ಎಲ್ಲ ಕೊಟ್ಟಿದ್ದರು, ಸಾಸ್ ಹಾಕ್ಕೊಂಡು ತಿಂದು ಫೈನಲಿ ಕೂಲ್ ಡ್ರಿಂಕ್ಸ್ ಇಲ್ಲ, ನೀರು ಕುಡಿದು ಕೆಳಗಡೆ ಇಳಿದು ಹೊರಟು. ಲಾಸ್ಟ್ ಹೋಗ್ತಾ ಏನಾದ್ರು ಶಾಪಿಂಗ್ ಮಾಡೋಣ, ಲಾಸ್ಟ್ ಎರಡು ನಮ್ಮ ಆರ್ ಸಿ ಬಿ ಜರ್ಸಿ ಕೂಡ ತೊಗೊಂಡು ಹೊರಟು. ಫೈನಲಿ ಲಾಸ್ಟ್ ಗ್ರೌಂಡ್ ಫ್ಲೋರಲ್ಲಿ ಹೋಗ್ತಾ ಇದ್ದೀವಿ ಇಳಿದು.
ಬಂದು ಸುಮಾರು ಟೂ ಅವರ್ಸ್ ಆಯಿತು ಎಲ್ಲ ಮಾಲೆಲ್ಲ ರೌಂಡ್ ಹೊಡೆಯೋ ಅಷ್ಟೊತ್ತಿಗೆ. ಬೇಸ್ಮೆಂಟಲ್ಲಿ ಬೇರೆ ಗಾಡಿ ಹಾಕಿ ಬಂದಿದ್ದೆ ಪಾರ್ಕಿಂಗಿಗೆ. ಪಾರ್ಕಿಂಗ್ ಚಾರ್ಜ್ ಎಷ್ಟಾಗಿದೆ ಅಂತ ಗೊತ್ತಿಲ್ಲ. ಎಲ್ಲ ನಮ್ಮನ್ನೇ ನೋಡ್ತಾವ್ರೆ ಕ್ಯಾಮ್ರಾ ವೀಡಿಯೋ ಮಾಡೋದಕ್ಕೆ. ಲಾಸ್ಟ್ ಹೋಗ್ಬೇಕಾದ್ರೆ ಒಂದು ಸೆಲ್ಫಿ ತಗೊಳ್ಳೋಣ ಅಂತ ಎಂಟ್ರೆನ್ಸಲ್ಲಿ ಒಂದು ಗಿಡ ಚೆನ್ನಾಗಿತ್ತು, ಅಲ್ಲೇ ಕುತ್ಕೊಂಡು ಒಂದು ಸೆಲ್ಫಿ ಕೂಡ ತಗೊಂಡು. ಇದೇ ಜಸ್ಟ್ ಎಕ್ಸಿಟ್ ಡೋರು. ಹೋಗೋದಷ್ಟೇ, ಟೈಮ್ ಬೇರೆ ಆಗುತ್ತೆ ಟ್ರೈನ್ಗೆ, ಹೋಗೋಣ ಬೇಗ ಅಂತ ಹೊರಟ ಗೆಳೆಯ. ನೋಡಿ ಫ್ರೆಂಡ್ಸ್, ಇದೆ ಔಟ್ಸೈಡ್ ಬಂದಿದ್ದೀವಿ. ಟೋಟಲಿ ನಮ್ಮ ಎಲೆಕ್ಟ್ರಾನಿಕ್ ಸಿಟಿಲಿ ಇರ್ತಕ್ಕಂಥ E city empire mall ಇದೆ. ಲಾಸ್ಟ್ ಇಯರ್ ಓಪನ್ ಆಗಿದೆ. ತುಂಬ ಚೆನ್ನಾಗಿದೆ ಮಾಲು. ಔಟ್ಲುಕ್ ಅಷ್ಟು ಚೆನ್ನಾಗಿ ಕಂಡಿಲ್ಲ ಅಂದ್ರೂ ಇನ್ಸೈಡ್ ಮಾತ್ರ ತುಂಬ ಎಫೆಕ್ಟಿವ್ ಆಗಿದೆ. ನೋಡೋಕೆ ಮಾತ್ರ ಸೂಪರ್ ಆಗಿದೆ, ಕಲರ್ಫುಲ್ಲಾಗಿ. ಫೈನಲಿ ಹೊರಡ್ತಾ ಇದ್ದೀವಿ ಸ್ನೇಹಿತರೆ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಒಂದು.